ಆಮೆಗತಿಯಲ್ಲಿ ಸಾಗುತ್ತಿರುವ ಮಂಗಳೂರು ನಗರದ jeppu ಮಹಾಕಾಳಿಪಡ್ಪು railway underpass ನಿರ್ಮಾಣ ಕಾರ್ಯವನ್ನು ಖಂಡಿಸಿ ಜನ ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ದಾರೆ. Jeppu Mahakali Padpu railway underpass ನಿರ್ಮಾಣ ಕಾರ್ಯ ತ್ವರಿತಗತಿಯಲ್ಲಿ ಪೂರ್ಣಗೊಳಿಸಲು ಒತ್ತಾಯಿಸಿ ವಾಹನ ಸಂಚಾರಕ್ಕೆ ಅಯೋಗ್ಯವಾಗಿರುವ ಪರ್ಯಾಯ ಒಳರಸ್ತೆಯನ್ನು ಕೂಡಲೇ ಸರಿಪಡಿಸಲು ಆಗ್ರಹಿಸಿ ಹಾಗೂ ಪಾಂಡೇಶ್ವರದಲ್ಲೂ railway ಸೇತುವೆ ನಿರ್ಮಿಸಲು ಒತ್ತಾಯಿಸಿ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಮಂಗಳವಾರ jeppu ಮಹಾಕಾಳಿಪಡ್ಪು railway ಗೇಟ್ ಬಳಿಯಲ್ಲಿ ಸಾಮೂಹಿಕ ಧರಣಿ ಸತ್ಯಾಗ್ರಹವನ್ನು ನಡೆಸಲಾಯಿತು. ಧರಣಿ ಸತ್ಯಾಗ್ರಹವನ್ನು ಉದ್ಘಾಟಿಸಿ ಮಾತನಾಡಿದ ಹೋರಾಟ ಸಮಿತಿಯ ಗೌರವಾಧ್ಯಕ್ಷರಾದ ದಿಲ್ರಾಜ್ ಆಲ್ವರ್ ಅವರು, ಒಂದು ವರ್ಷದಲ್ಲಿ ಕಾಮಗಾರಿ ಪೂರ್ಣಗೊಳಿಸಿ ಜನತೆಗೆ ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಡುವುದಾಗಿ ವಾಗ್ದಾನವಿತ್ತ railway ಇಲಾಖೆ ಮತ್ತು ಮಂಗಳೂರು ಮಹಾನಗರ ಪಾಲಿಕೆಯು ಮೂರು ವರ್ಷ ಕಳೆದರೂ ಕೂಡ ಚಕಾರ ಶಬ್ದವೆತ್ತದೆ ಜನಸಾಮಾನ್ಯರಿಗೆ ಮಹಾಮೋಸವೆಸಗಿದೆ. ಸಾಮಾನ್ಯ ಮೇಸ್ತ್ರಿಗೆ ಇರುವಷ್ಟು ಜ್ಞಾನ ಅಂತಾರಾಷ್ಟ್ರೀಯ ಖ್ಯಾತಿ ಹೊಂದಿರುವ ಮಂಗಳೂರಿನ ಅಧಿಕಾರಿಗಳಿಗೆ ಇಲ್ಲವಾಗಿದೆ. Railway ಇಲಾಖೆಯಿಂದ ಸಾಕಷ್ಟು ತೊಂದರೆ ಅನುಭವಿಸುತ್ತಿರುವ ಸಾಮಾನ್ಯ ಜನತೆಯ ಸಂಕಷ್ಟವನ್ನು ಕೇಳುವವರೇ ಇಲ್ಲವಾಗಿದೆ. ಈ ಮೂಲಕ railway ಇಲಾಖೆಯ ಸರ್ವಾಧಿಕಾರಿ ವರ್ತನೆಯನ್ನು ಜನತೆ ಒಕ್ಕೊರಲಿನಿಂದ ಖಂಡಿಸಬೇಕಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಹೋರಾಟ ಸಮಿತಿಯ ಮುಖಂಡರಾದ ಸುನೀಲ್ ಕುಮಾರ್ ಬಜಾಲ್ರವರು, ಕಳೆದ ಹಲವು ವರ್ಷಗಳಿಂದ ಸ್ಥಳೀಯ ಜನತೆ ಹಲವಾರು ಸ ಹೋರಾಟಗಳನ್ನು ನಡೆಸುತ್ತಿದ್ದರು. ಅದ್ಯಾವುದನ್ನು ಕ್ಯಾರೆ ಮಾಡದೆ ಜನದ್ರೋಹಿಯಾಗಿ ವರ್ತಿಸಿ ಜನಪ್ರತಿನಿಧಿಗಳನ್ನು ಜನತೆ ಜವಾಬ್ದಾರಿಯುತ ನೆಲೆಯಲ್ಲಿ ಪ್ರಶ್ನಿಸಬೇಕಾಗಿದೆ. ಕೂಡಲೇ ಮಂಗಳೂರು ನಗರ ಪಾಲಿಕೆ ಹಾಗೂ railway ಇಲಾಖೆ ಸ್ಪಂದಿಸದಿದ್ದಲ್ಲಿ ರೈಲು ರೋಕೋ, ಶಾಸಕರಿಗೆ ಘೇರಾವು, ಮಂಗಳೂರು ನಗರ ಪಾಲಿಕೆ ಕಚೇರಿಗೆ ಮುತ್ತಿಗೆಯಂತಹ ತೀವ್ರ ರೀತಿಯ ಹೋರಾಟವನ್ನು ನಡೆಸಬೇಕಾದೀತು ಎಂದು ಎಚ್ಚರಿಕೆ ನೀಡಿದರು.
ಗೋಸ್ಕರ ಇಲ್ಲಿ ಗೂಡ್ಸ್ ಶೆಡ್ಡಿಗೆ ಬರ್ತಾ ಇದೆ ಅಂತೇಳಿ ನೀವು ಒಂದು ಅಂದಾಜು ಮಾಡಿ, ಒಂದು ವೇಳೆ ಎಲ್ಲಾ ವೆಹಿಕಲ್ಗಳು ಅಲ್ಲಿ ಟ್ರೈನ್ಗಳು ಪಾರ್ಕಿಂಗ್ ವ್ಯವಸ್ಥೆಗೆ ಬಂದ್ರೆ ಪಾಂಡವೇಶ್ವರ ಮತ್ತು ಹೊಯ್ಗೆ ಬಜಾರ್ನ ಕತೆ ಏನಾಗಬಹುದು ಅಂತೇಳಿ. ಇವತ್ತು ಖಾಲಿ ನಮ್ಮ under pass ಈ railway ಇಲಾಖೆ ಏನ್ ಮಾಡಿದೆ ಅಂತ ಹೇಳಿದ್ರೆ, ಅವರ ಏನ್ ನೀವು ನೋಡ್ತಾ ಇದ್ದೀರಿ, ಅವರ ರೋಡ್ಗಳನ್ನು ನಾವು ಮುಟ್ಟಬಾರ್ದು. ಆದ್ರೆ ನಾನು ಇಲಾಖೆಗೆ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೇನೆ, ಇವತ್ತೇನು railway ಇಲಾಖೆಗೆ ಏನು ಇನ್ಕಮ್ ಬರ್ತಾ ಇದೆ ನಮ್ಮ ಜನರಿಂದ, ಆ ಜ ನಿಮ್ಮ ಏನು ಪ್ಯಾಸೆಂಜರ್ ಇದ್ದಾರೆ ಬರುವಂತದ್ದು ನಮ್ಮ ಕಾರ್ಪೊರೇಷನ್ ಮತ್ತು ನಮ್ಮ ರಾಜ್ಯ ಸರ್ಕಾರದ ಮಾರ್ಗದಲ್ಲಿ, ಅದನ್ನು ಯಾಕೆ ನಾವು ಬಂದ್ ಮಾಡಬಾರ್ದು? ಮುಂದಿನ ದಿವಸಗಳಲ್ಲಿ ನೀವು ನಿಮ್ದೇ ಸಪರೇಟ್ ಆಗಿ ಒಂದು ರಸ್ತೆ ಮಾಡಿಕೊಂಡು ನಿಮ್ಮ ಪ್ಯಾಸೆಂಜರ್ಗಳನ್ನು ಕರ್ತಂದಿ. ಅದೇ ರೀತಿ ಇವತ್ತು ಅಂಡರ್ ಪಾಸ್ ನ ವಿಷಯದಲ್ಲಿ ನಾವು ನೀವು ನೋಡುದಾದ್ರೆ ಇವತ್ತು ಏನು ಪಡೀಲ್ನಲ್ಲಿ ಆಗಿರುವಂತದ್ದು, ಪಡೀಲ್ನಲ್ಲಿ ವ್ಯವಸ್ಥೆ ಆದ್ರೂ ಕೂಡ ಇವತ್ತು ಮಳೆ ಬಂದ್ರೆ ಅಲ್ಲಿ ಏನು ನೀರು ನಿಂತು ಜನರಿಗೆ ಹೋಗುವ ಹೋಗ್ಬಾರ್ದಂತಹ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಅದೇ ರೀತಿ ಇವತ್ತು ನೀವು ಅಲ್ಲಿ ನಮ್ಮ ಆಗಿರುವಂತಹ ಮಾಕಲಿ ಪಡ್ಪಲ್ಲಿ ಆಗಿರುವಂತಹ ಅಂಡರ್ ಪಾಸ್ ಗಳನ್ನು ನೋಡುವಂತಹ ಸಂದರ್ಭದಲ್ಲಿ ಪಡೀಲ್ನ ಒಂದು ವ್ಯವಸ್ಥೆ ಮುಂದಿನ ದಿವಸಗಳಲ್ಲಿ ಇಲ್ಲಿಯೂ ಆಗ್ತದೆ ಅಂತ ಹೇಳುವ ಒಂದು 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 ವ್ಯವಸ್ಥೆ ಕಾಣ್ತಾ ಇದ್ದೇವೆ ನಾವು. ಖಂಡಿತವಾಗಿಯೂ ಮುಂದಿನ ದಿವಸಗಳಲ್ಲಿ ಈ ಎಲ್ಲ ಯಾರು ಊರಿನ ಪ್ರಮುಖರಿದ್ದಾರೆ ಮತ್ತೆ ಎಲ್ಲ ಸಭೆ ಯಾರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಥವಾ ಎಲ್ಲ ಒಂದು railway ಇಲಾಖೆಯವರು ಅವರ ಇಂಜಿನಿಯರ್ಗಳನ್ನು ಬಿಟ್ಟು ಇಲ್ಲಿಯ ಸ್ಥಳೀಯ ಒಂದು ವ್ಯವಸ್ಥೆಯ ಬಗ್ಗೆ ಒಂದು ಕೇಳಿಕೊಳ್ಳುವುದು ಉತ್ತಮ. ಯಾಕಂತ ಹೇಳಿದ್ರೆ ನಮ್ಮ ಊರಿನ ಒಂದು ಒಂದು ಸಾಮಾನ್ಯ ಮೇಸ್ತ್ರಿ ಹತ್ರ ಕೇಳಿದ್ರು ಕೂಡ ಅವ್ರು ಹೇಳ್ತಾರೆ ಇದು under pass ಆಗಿರುವಂತದ್ದು ಸರಿ ಇಲ್ಲ. ಯಾಕಂತ ಹೇಳಿದ್ರೆ ಮಳೆ ಬಂದ್ರೆ ಇವತ್ತು ಬೇರೆ ಬೇರೆ railway ಇಲಾಖೆಯವರು ಬೇರೆ ಬೇರೆ ಕಡೆ ತಮ್ಮ ಕಾಮಗಾರಿಯನ್ನು ಮಾಡಬಹುದು. ಆದ್ರೆ ಮಂಗಳೂರಲ್ಲಿ ವಿಶೇಷವಾಗಿ ಮಳೆ ಇರೋದ್ರಿಂದ ಆ ಬಗ್ಗೆ ಗಮನ ಇಟ್ಕೊಂಡು ಇವತ್ತು ಏನು ಹೈಟ್ ಇದೆ, ಆ ಹೈಟಿನ ಇವತ್ತು ನೀವು ಗಮನಿಸಿದ್ರೆ ಬಸ್ಸುಗಳು ಹೋಗ್ತದೆ ಇಲ್ವೋ ಅಂತ ಹೇಳುವ ಒಂದು ಪ್ರಶ್ನೆ ಉದ್ಭವ ಆಗ್ತದೆ. ಖಂಡಿತವಾಗಿ ನೀವು ನೋಡಿದ್ರೆ ಅಲ್ಲಿ ಇವತ್ತು ಬಸ್ಗಳು ಹೋಗ್ಲಿಕ್ಕಿಲ್ಲ, ಏನು ಹೆವಿ ವೆಹಿಕಲ್ಸ್ ಗಳಿದೆ, ಲಾರಿ ಇದೆ, ಇದನ್ನು ಹೋಗ್ ಹೋಗ್ಲಿಕ್ಕಿಲ್ಲ ಅಂತ ಹೇಳುವ ಒಂದು ಭಾವನೆ ನಮ್ಗೆ ಬರ್ತಾ ಇದೆ. ಅದರ ಬಗ್ಗೆ ಕೂಡ railway ಇಲಾಖೆ ಸ್ಪಷ್ಟನೆಯನ್ನು ಕೊಡಬೇಕು. ಅದೇ ರೀತಿ ಪಾಂಡೇಶ್ವರದ ನಾವು ಕೂಡ ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ನಮಗೂ ಕೂಡ ಮಾಹಿತಿ ಇದೆ. ಯಾಕಂತೇಳಿ ಒಂದು ಎರಡು ಮೂರು ದಿವಸದಲ್ಲಿ under pass ಆಗಿರ್ಬೋದು, ಫ್ಲೈಓವರ್ ಆಗಿರ್ಬೋದು ಮಾಡ್ಲಿಕ್ಕೆ ಅಸಾಧ್ಯ. ಆದ್ರೆ ಒಂದು ಟೆಂಪರರಿ ಸೊಲ್ಯೂಷನ್, ಇವತ್ತು ಒಂದು ಇಂಜಿನ್ ನ ಬೋಗಿಯನ್ನು ಇಟ್ಕೊಂಡು ಅರ್ಧ ಗಂಟೆ ನೀವು ಅಲ್ಲಿ ಗಮನಿಸಿದ್ರೆ ಅರ್ಧ ಗಂಟೆ ಸಮಯನು ಸಮಯನು ವೇಸ್ಟ್ ಮಾಡ್ತಾ ಇದ್ದಾರೆ. ಯಾಕೆ ಯಾಕೋಸ್ಕರ ಮಾಡ್ತಾ ಇದ್ದಾರೆ? ಇವತ್ತು ನಮ್ಮ ಜನರ ಕಷ್ಟವನ್ನು ಇಷ್ಟು ಸರ್ತಿ ಹೇಳಿದ್ರು ಕೂಡ ಅವ್ರು ಇವತ್ತು ವ್ಯವಸ್ಥೆಗೆ ವ್ಯವಸ್ಥೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಇದಕ್ಕೆ railway railway ಅಧಿಕಾರಿಗಳ ಒಂದು ಉದ್ದಟತನವೇ ಕಾರಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇವತ್ತು ಮುಂದಿನ ದಿವಸಗಳಲ್ಲಿ ಇದು ಸಾಂಕೇತಿಕವಾಗಿ ನಾವು ಪ್ರತಿಭಟನೆಯನ್ನು ಮಾಡಿದ್ದೇವೆ, ಜನರು ಸೇರಿದ್ದಾರೆ. ಆದ್ರೆ ಮುಂದಿನ ದಿವಸಗಳಲ್ಲಿ ಇದರ ಬಗ್ಗೆ ಒಂದು ಉಗ್ರವಾದ ಹೋರಾಟವನ್ನು ಮುಂದಿನ ದಿವಸಗಳಲ್ಲಿ ಖಂಡಿತವಾಗಿ ನಾವು ಮಾಡ್ತೇವೆ ಅಂತ ಹೇಳುವ ಒಂದು ಭರವಸೆಯನ್ನು ಇಟ್ಕೊಂಡು ಖಂಡಿತವಾಗಿ ಜನರಿಗೆ ಪಾಂಡೇಶ್ವರ ಮತ್ತು ಏನು ಮಹಾಕಾಲಪಟ್ಟಣ ಸಮಸ್ಯೆಯಿಂದ ನಾವು ಮುಕ್ತಿಗೊಳಿಸ್ತೇವೆ. ಈ ಹೋರಾಟ ಸಮಿತಿ ಖಂಡಿತವಾಗಿ ಜನರೊಟ್ಟಿಗೆ ಇದೆ ಇದೆ ಅಂತ ಹೇಳಲಿಕ್ಕೆ ನಾನು ಈ ಮಾತನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ ಬಂಧುಗಳೇ.